ಹಾಯ್ ಸ್ನೇಹಿತರೆ, welcome back our channel. Uddhava ಎಂಥ ಧರ್ಮಾತ್ಮ ಅಂತ ಪ್ರತ್ಯಕ್ಷವಾಗಿ ಹೇಳಬೇಕಾಗಿಲ್ಲ. ಶ್ರೀಕೃಷ್ಣನ ಆಪ್ತ ಸ್ನೇಹಿತ. ಆತನಿಗೆ ಎಷ್ಟೋ ಉತ್ತಮವಾದ ವಿಷಯಗಳನ್ನು ಶ್ರೀಕೃಷ್ಣ ಬೋಧಿಸಿದ್ದಾರೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಉದ್ಧವ ಗೀತೆ. ಒಬ್ಬ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವ ರೀತಿ ಬದುಕಬಾರದು ಅಂತ ಅದ್ಭುತವಾದ ವಿಷಯಗಳನ್ನು ಉದ್ಧವನಿಗೆ ಈ ಗೀತೆಯಲ್ಲಿ ತಿಳಿಸಿದ್ದಾರೆ. ಅಂಥದ್ದೇ ಈ ಭಿಕ್ಷು ಗೀತೆಯು ಕೂಡ. ಇದರಲ್ಲಿ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವುದಕ್ಕಾಗಿ ಬದುಕಬೇಕು, ಜೀವನದಲ್ಲಿ ಹಣ ಎಂಥ ಕೆಲಸಗಳನ್ನು ಮಾಡಿಸುತ್ತೆ, ಮನಸ್ಸಿನಲ್ಲಿ ಬುದ್ಧಿ ಎಂಥದ್ದು ಎಂದು ಒಂದು ಚಿಕ್ಕ ಕಥೆಯ ಮೂಲಕ ಶ್ರೀಕೃಷ್ಣ ವಿವರಿಸಿದ್ದಾರೆ. ಕೃಷ್ಣ ಉದ್ಧವನಿಗೆ ಕತೆ ಹೇಳಲು ಶುರು ಮಾಡಿದರು. ಪೂರ್ವದಲ್ಲಿ ಅವಂತಿ ಎಂಬ ದೇಶದಲ್ಲಿ ಒಬ್ಬ ಸದ್ಗುಣ ಸಂಪನ್ನರಾದ ಒಬ್ಬ ಬ್ರಾಹ್ಮಣನಿದ್ದ. ಅವನು ವ್ಯಾಪಾರ ಮಾಡಿ ಅಪಾರವಾದ ಹಣ ಗಳಿಸಿದ್ದ. ಅವನು ಅತಿ ಜಿಪುಣನಾದ ಕಾರಣ ಅತಿಥಿಗಳನ್ನು, ಬಂಧು ಮಿತ್ರರನ್ನು ಯಾರನ್ನೂ ಕೂಡ ಹತ್ತಿರ ಸೇರಿಸಿಕೊಳ್ಳುತ್ತಿರಲಿಲ್ಲ. ಹಾಗಂತ ಆ ಹಣವನ್ನು ಅವನು ಕೂಡ ಖರ್ಚು ಮಾಡುತ್ತಿರಲಿಲ್ಲ. ಕೊನೆಗೆ ಹೆಂಡತಿ ಮಕ್ಕಳು ಕೂಡ ಸರಿಯಾಗಿ ನೋಡ್ಕೋತಿ ನೋಡ್ಕೊಳ್ತಿರ್ಲಿಲ್ಲ. ಎಲ್ಲರಿಗೂ ಶತ್ರುವಾದ. ಅವನು ಧನ ವ್ಯಾಮೋಹದಲ್ಲಿ ಮುಳುಗಿ ದಿನನಿತ್ಯ ಕಾರ್ಯಕ್ರಮ ಕಾರ್ಯಗಳನ್ನು ಮಾಡದೆ ಬ್ರಾಹ್ಮಣ ಧರ್ಮವನ್ನು ಮರೆತು ಧನ ಪಿಶಾಚಿಯಂತೆ ಬದುಕುತ್ತಿದ್ದ. ಕೆಲ ದಿನಗಳಿಗೆ ಅವನ ಅಪಾರವಾದ ಧನ ಸಂಪತ್ತಿನ ಮೇಲೆ ಕಳ್ಳರ ದೃಷ್ಟಿ, ರಾಜನ ದೃಷ್ಟಿ, ದಾಯಾದಿಗಳ ದೃಷ್ಟಿ ಬಿತ್ತು. ಒಂದು ಕಳ್ಳರು ಕಳ್ಳರು ಅವನ ಪೂರ್ತಿ ಅವನ ಹಣವನ್ನು ದೋಚಿಕೊಂಡು ದೋಚಿಕೊಂಡು ಹೋದರು. ಇನ್ನು ಉಳಿದ ಆಸ್ತಿಯನ್ನು ಮಕ್ಕಳು ಕಿತ್ತುಕೊಂಡರು. ಆತ ದರಿದ್ರನಾದ. ಸ್ವಲ್ಪ ಹಣ ಕೂಡ ಅವನ ಹತ್ರ ಇರಲಿಲ್ಲ. ಬಡವನಾಗಿ ಮಾನಸಿಕ ರೋಗದಿಂದ ಬಳಲುತ್ತಾ ಬೀದಿ ಬೀದಿಯಲ್ಲಿ ಅಲೆದಾಡುತ್ತಿದ್ದ. ಅವನ ಬಗ್ಗೆ ತಿಳಿದವರಾರು ಕನಿಷ್ಠ ಅವನ ಮೇಲೆ ಕರುಣೆ ಕೂಡ ತೋರಿಸುತ್ತಿರಲಿಲ್ಲ. ಎಲ್ಲರೂ ಅಸಹ್ಯ ಪಡುತ್ತಿದ್ದರು. ಆ ರೀತಿ ಅಲೆದಾಡುತ್ತಿರುವಾಗ ಒಂದು ದಿನ ಅವನ ಬುದ್ಧಿ ಸಕ್ರಮವಾಗಿ ಕೆಲಸ ಮಾಡಿ ಈ ರೀತಿ ಯೋಚಿಸಿದ: ಛೆ, ನಾನೆಂಥ ಮೂರ್ಖ! ಧನ ಸಂಪತ್ತಿನ ವ್ಯಾಮೋಹದಿಂದ ನಾನು ಸರ್ವವನ್ನು ಕಳೆದುಕೊಂಡು ಇಂತಹ ಪರಿಸ್ಥಿತಿಗೆ ಬಂದಿದ್ದೇನೆ. ಹಣದ ಮೇಲಿನ ವ್ಯಾಮೋಹದಿಂದ ನಾನು ಸುಖ ಪಡಲಿಲ್ಲ, ದಾನ ಧರ್ಮಗಳನ್ನು ಮಾಡಲಿಲ್ಲ, ಬ್ರಾಹ್ಮಣನ ಧರ್ಮವನ್ನು ಮರೆತು ಮರೆತ ಕಾರಣ ಈಗ ಮೇಲಿನ ಲೋಕದಿಂದಲೂ ದೂರಾದೆ. ಇನ್ನು ನನಗೆ ನರಕ ತಪ್ಪಿದ್ದಲ್ಲ. ಧನದ ವ್ಯಾಮೋಹ, ಕಳ್ಳತನ ಮಾಡುವುದು, ಸುಳ್ಳತನ ಮಾಡುವುದು, ಮೋಸ ಮಾಡುವುದು, ಹಿಂಸಿಸುವುದು, ಕಾಮ ಕ್ರೋಧಗಳನ್ನು ತೋರಿಸುವುದು ಮುಂತಾದ ಆರು ದುಷ್ಟ ಕಾರ್ಯಗಳನ್ನು ಜೀವನದಲ್ಲಿ ಎಂದೂ ಮಾಡಬಾರದು. ಇನ್ನು ಹಣ ಬಂದ ನಂತರ ಒಂಬತ್ತು ಅನರ್ಥಗಳು ಸಂಭವಿಸುತ್ತದೆ. ಅವು ಏನು ಯಾವುದೆಂದರೆ ಗರ್ವ, ಮದ, ಲೋಭ, ಬಂಧು ವಿರೋಧ, ಅನುಮಾನ, ಕಲಹ, ಸ್ವಾರ್ಥ, ಇತರರೊಂದಿಗೆ ವಿಭೇದಗಳು, ಸ್ತ್ರೀವಾಂಛೆ, ಜೂಜಿನ ವ್ಯಾಮೋಹ, ಮದ್ಯಪಾನ ಮುಂತಾದವು. ಅದರಿಂದಲೇ ಅನರ್ಥ ತಂದೊಡ್ಡುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಈ ಪಾಪಿ ಹಣದಿಂದ ಹತ್ತಿರದವರೆಲ್ಲ ದೂರಾಗು ದೂರಾಗುವುದಲ್ಲದೆ ಎಲ್ಲರೂ ನಮಗೆ ಶತ್ರುಗಳಾಗುತ್ತಾರೆ. ಪ್ರೀತಿ ಪ್ರೇಮ ಹೋಗಿ ಹಗೆ ಸೇಡು ಶುರುವಾಗುತ್ತದೆ. ಹಣ ಯಾವಾಗಲೂ ನಾಲ್ಕು ಜನರ ಶ್ರೇಯಸ್ಸಿಗೆ ಖರ್ಚು ಮಾಡಿದಾಗ ಮಾತ್ರವೇ ಪುರುಷಾರ್ಥವಾಗುತ್ತದೆ. ಅದೇ ನಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡರೆ ಅದು ಅನರ್ಥವನ್ನೇ ತಂದೊಡ್ಡುತ್ತೆ ಎಂದು ಈಗ ತಿಳಿದುಕೊಂಡೆ. ಹಣ ನನ್ನನ್ನು ಹಾಳು ಮಾಡಿ ಬೀದಿಗೆ ತಳ್ಳಿ ಹೊರಟು ಹೋಯಿತು. ಹೀಗೆ ದೇವರು ನನ್ನ ಮೇಲೆ ಕರುಣೆ ತೋರಿಸಿದ್ದಾನೆ. ಆ ಹಾಳಾದ ಹಣವನ್ನು ನನ್ನಿಂದ ದೂರಾಗಿಸಿ ನನ್ನನ್ನು ವಿಮುಕ್ತಿ ವಿಮುಕ್ತನಾಗಿಸಿದ್ದಾನೆ. ಎಂತಹ ಅದೃಷ್ಟಶಾಲಿ ನಾನು! ಇಂತಹ ನಿರ್ವೇದ ವೈರಾಗ್ಯ ಎಷ್ಟೊಂದು ಜನ ಜನ್ಮಗಳು ಸಾಧನೆ ಮಾಡಿದರೂ ಸಿಗದು. ಈ ನನಗೆ ಈಗ ನನಗೆ ತಾನಾಗೆ ಸಿಕ್ಕಿದೆ, ಲಭಿಸಿದೆ. ಇನ್ನು ನನ್ನ ವೃದ್ಧಾಪ್ಯವನ್ನು ಒಳ್ಳೆಯ ರೀತಿಯಲ್ಲಿ ಕಳೆ ಕಳೆಯುತ್ತೇನೆ ಎಂದು ದ್ವೇಷಗಳನ್ನು ಕೋರಿಕೆಗಳನ್ನು ಬಿಟ್ಟು ಸನ್ಯಾಸತ್ವ ತೆಗೆದುಕೊಂಡು ಎಲ್ಲವನ್ನು ತ್ಯಜಿಸಿ ಒಬ್ಬ ಭಿಕ್ಷುಕನಂತೆ ಸಂಚರಿಸುತ್ತಿದ್ದ. ದೇಹದ ಮೇಲೆ ವ್ಯಾಮೋಹವಿಲ್ಲದೆ ಒಬ್ಬ ಅವಮಾ ಅವಧೂತನಂತೆ ತಿರುಗುತ್ತಿರುವ ಅವನನ್ನು ನೋಡಿದ ಜನರು ಗೇಲಿ ಮಾಡುತ್ತಾ, ಬೈಯುತ್ತಾ, ಕಲ್ಲುಗಳನ್ನು ಎಸೆಯುತ್ತಾ, ಉಗಿಯುತ್ತಾ, ಅವನ ಕ ಕಮಂಡಲ, ಭಿಕ್ಷೆ ಪಾತ್ರೆ ಎಲ್ಲವನ್ನು ಕಿತ್ತುಕೊಂಡು ದೂರ ಎಸೆಯುತ್ತಾ, ಅವನು ಊಟ ಮಾಡುತ್ತಿದ್ದರೆ ಅವರಿಗೆ ಹಿಂಸಿಸುತ್ತಿದ್ದರು. ಆದರೂ ಕೂಡ ಆತ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾ ಏನೂ ಮಾತನಾಡದೆ ಸುಮ್ಮನಿರುತ್ತಿದ್ದ. ಆದರೂ ಬಿಡದಂತೆ ಜನರು ಬಾಯಿ ಬಿಟ್ಟು ಮಾತಾಡೋ ಕಳ್ಳ ಸನ್ಯಾಸಿ ಎಂದು ಜಾಡಿಸಿ ಒದೆಯುತ್ತಾ ಅನೇಕ ರೀತಿಯಲ್ಲಿ ಹಿಂಸಿಸುತ್ತಿದ್ದರು. ಚನ ಚಲನೆ ಇಲ್ಲದವನಂತೆ ಕುಳಿತುಕೊಂಡು ಎಲ್ಲವ ಎಲ್ಲವೂ ನನ್ನ ಕರ್ಮ ಫಲಗಳು, ಇದೆಲ್ಲವನ್ನು ನಾನು ಅನುಭವಿಸಲೇಬೇಕು ಅಂದುಕೊಳ್ಳುತ್ತಿದ್ದ. ನಮಗೆ ಸಂಭವಿಸಿದ ಯಾವುದೇ ಕಷ್ಟ ಸುಖಗಳಿಗೆ ಇತರರಾರೂ ಕಾರಣರಲ್ಲ. ನಮ್ಮ ಮನಸ್ಸೇ ಎಲ್ಲದಕ್ಕೂ ಮೂಲ ಕಾರಣ. ತ್ರಿಗುಣಗಳಿಂದ ಕೂಡಿರುವ ಮನಸ್ಸೇ ಸಂಸಾರದ ಬಂಧುಗಳನ್ನು, ಜನ್ಮ ಪರಂಪರೆಗಳನ್ನು ತಂದು ಕೊಡು ಕೊಡೋದು. ಜೀವ ದೇಹವೇ ನಾನು ಎಂದು ಭ್ರಮೆಪಟ್ಟು ಎಲ್ಲ ಕರ್ಮಗಳಿಗೂ ನಾನೇ ಕರ್ತ, ಸಕಲ ಕರ್ಮ ಫಲಗಳಿಗೆ ನಾನೇ ಕಾರಣ ಅಂದುಕೊಳ್ಳುತ್ತಾನೆ. ಹಾದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತಿದ್ದೇನೆ, ಆದರೂ ದುಃಖವಿಲ್ಲ. ಎಲ್ಲರೂ ನನ್ನನ್ನು ಅವಮಾನಿಸಿ ಹಿಂಸಿಸಿದ್ದರೂ ಬಾಧೆ ಇಲ್ಲ. ಆ ಭಗವಂತನ ಸೇವೆಯೇ ಮುಖ್ಯ ಅಂದುಕೊಂಡು ಸಂತೋಷವಾಗಿ ಕಾಲ ಕಳೆಯುತ್ತಿದ್ದ uddava.
ಉದ್ಧವ, ಆ ಭಿಕ್ಷುಕ ಹೇಳಿದ, ಗೀತೆಯಲ್ಲಿರುವ ತತ್ವ ತಿಳಿದುಕೊಂಡೆಯಾ? ಬಂಧ ಮೋಹವನ್ನು ಕಲುಕಿಸುವುದು ಮನಸ್ಸು. ಸುಖ ದುಃಖಗಳಿಗೆ, ಸಕಲ ಅನುಭವಗಳಿಗೆ ಕಾರಣ ಮನಸ್ಸೇ ಹೊರತು ಅದು ಯಾವ ಶಕ್ತಿ ಅಲ್ಲ. ಆದ್ದರಿಂದ ಮನಸ್ಸನ್ನು ಒಳ್ಳೆಯದಾಗಿ ಇಟ್ಟುಕೊಂಡು ಅದನ್ನು ನನ್ನ ಮೇಲಿರಿಸಿ ನಾನೇ ಗಮ್ಯ, ನಾನೇ ಸರ್ವಸ್ವ ಎಂದು ತಿಳಿದುಕೊಂಡು ನನ್ನನ್ನು ಆರಾಧಿಸಬೇಕು. ಇಂದೇ ಯೋಗ ಸಂಗ್ರಹ. ಈ ಭಿಕ್ಷು ಗೀತೆಯನ್ನು ಕೇಳಿ ಇತರರಿಗೆ ಕೇಳಿಸಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಕೊಳ್ಳುವವರು ಸುಖ ದುಃಖಗಳು ಶಾಶ್ವತವಲ್ಲ ಎಂದು ತಿಳಿದುಕೊಂಡು ನಿಜವಾದ ಆನಂದ ಪಡೆದುಕೊಳ್ಳುತ್ತಾರೆ ಎಂದು ಶ್ರೀಕೃಷ್ಣ ಪರಮಾತ್ಮರು ಉದ್ಧವನಿಗೆ ತಿಳಿಸಿದರು. ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. Bye ಸ್ನೇಹಿತರೆ.